ಪ್ರಧಾನಮಂತ್ರಿಯವರ ಆಶಯದಂತೆ ಗ್ರಾಮೀಣ ಕ್ರೀಡೆಗಳಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಲೋಕಸಭೆಯ ಪ್ರತಿಯೊಂದು ತಾಲೂಕಿನಲ್ಲಿಯೂ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗುತ್ತಿದೆ. ಈ ಹಿನ್ನೆಲೆ ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿಯೂ ಸಂಸದ ಪ್ರಹ್ಲಾದ್ ಜೋಶಿ ಪ್ರಸ್ತುತಪಡಿಸುವ ಕ್ರೀಡಾ ಮಹೋತ್ಸವವನ್ನು ಆಯೋಜಿಸಲಾಗಿತ್ತು. ಹೌದು, ಪಟ್ಟಣದ ಹೊರವಲಯದಲ್ಲಿ ಇರುವ ಹನ್ನೆರಡು ಮಠದ ಎದುರು ಇರುವ ಕ್ರೀಡಾಂಗಣದಲ್ಲಿ ಸಂಸದ ಕ್ರೀಡಾ ಕಬಡ್ಡಿ ಪಂದ್ಯಾವಳಿಯನ್ನ ಆಯೋಜಿಸಲಾಗಿದ್ದು, ಪಂದ್ಯಾವಳಿಯನ್ನ ಮಾಜಿ ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಛಬ್ಬಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿ, ಪ್ರಧಾನಿ ಮಂತ್ರಿ ಆಶಯದಂತೆ ಯುವ ಗ್ರಾಮೀಣ ಕ್ರೀಡೆಗಳನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಕಬಡ್ಡಿ ಪಂದ್ಯಾವಳಿ ಆಯೋಜಿಸಲಾಗಿದೆ. ಪ್ರಹ್ಲಾದ್ ಜೋಶಿ ಇದರ ನೇತೃತ್ವ ವಹಿಸಲಿದ್ದಾರೆ, ಪಕ್ಷದ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಇನ್ನು ನಾಣ್ಯವನ್ನು ಮೇಲೆ ಚಿಮ್ಮುವ ಮೂಲಕ ಚಾಲನೆ ನೀಡಿದ್ರು. ತಾವೂ ಸಹ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಗಮನ ಸೆಳೆದ್ರು. ಇವರ ಜೊತೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಐಸಿ ಗೋಕುಲ್, ಸಿಎಫ್ ಪಾಟೀಲ್, ನಿಂಗಪ್ಪ ಸುತಗಟ್ಟಿ, ಬಸವರಾಜ್ ಶೇರೆವಾಡ, ಶಶಿಧರ್ ನಿಂಬಣ್ಣವರ್ ಮುಂತಾದವರು ಇದ್ದರು.
ಅದ್ಭುತವಾದ ಪ್ರಯತ್ನದಲ್ಲಿ ಅಳ್ನಾವರ್ ತಂಡದ ಆಟಗಾರ ಅಂಕಣದಲ್ಲಿ ಎಚ್ಚರಿಕೆಯನ್ನು ಹೆಜ್ಜೆ ನೀಡ್ತಾ ಪಂದ್ಯವನ್ನು ಆಡ್ತಾ ಇದ್ದಾರೆ. ಎರಡು ಅಂಕಣದಲ್ಲಿ ಅಷ್ಟೇ ಚಾಣಾಕ್ಷವುಳ್ಳಂತ ಆಟಗಾರರು. ಮತ್ತೊಂದು ಅದ್ಭುತವಾದ ದಾಳಿ ಆಗ್ತಾ ಇದೆ. ಮತ್ತೆರಡು ಅಂಕಗಳ ಸಂಪಾದನೆಯೊಂದಿಗೆ ತಂಡಕ್ಕೆ ಆಶ್ರಯ ಆಗ್ತಾ ಇದ್ದಾರೆ. ಅದ್ಭುತವಾದ ಪ್ರಯತ್ನ ಇದೆ ಅಂಕಣದಲ್ಲಿ. ಅಂಕಣ ಒಂದರಲ್ಲಿ ರೋಮಾಂಚನಕಾರಿಯಾದಂತಹ ಪಂದ್ಯ ಬರಬಿಸಿನಲ್ಲಿ ಎರಡು ಒಂದರಲ್ಲಿ ಪಂದ್ಯ. ಹಾಗನೇ ಪಂದ್ಯಾವಳಿಯಲ್ಲಿ ನಿರ್ಣಾಯಕರಾಗಿ ಭಾಗವಹಿಸಿರುವಂತಹ ನಮ್ಮೆಲ್ಲ ಧಾರವಾಡ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಮಿತಿಯ ಎಲ್ಲ ತೀರ್ಪುಗಾರರಿಗೆ, ಹಾಗನೇ ಪರಸ್ಪರದಿಂದ ಬಾಗಲಕೋಟೆಯಿಂದ ಆಗಮಿಸಿರುವಂತಹ ಎಲ್ಲ ತೀರ್ಪು ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ವೇದಿಕೆ ಮುಂಭಾಗದಲ್ಲಿ ತಂದವರೆಲ್ಲ ಗ್ಯಾಲರಿಗೆ ಹೋಗ್ಬೇಕು.
ಬಗಡಗೇರಿ ತಂಡದ ಆಟಗಾರರು ಇಲ್ಲೇ ಇದ್ದಾರೆ. ದಯವಿಟ್ಟು ನೀವು ಗೆಳೆಯರ ಬಳಗ ಹುಲಿಗಿನಕಟ್ಟಿ ತಂಡದ ಆಟಗಾರರು ಬರ್ದೇ ಹೋದ್ರೆ ನಿಮ್ಮ ತಂಡವನ್ನ ಪಂದ್ಯಾವಳಿಯಿಂದ ಹೊರ ಹಾಕ್ತಾರೆ ನೋಡಿ. ಹಾಗೆ ರೈತನ ಪಾರಿವಾಳ ಬಾಡ ವಿರುದ್ಧ ವೀರಕೇಸರಿ ದೇವಗೆರೆ. ದಯವಿಟ್ಟು ವೀರಕೇಸರಿ ದೇವಗೆರೆ ರೈತನ.
Nine live news Kalghatgi.